ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಟಿಕೆಟ್ ಫೈನಲ್ ಆಗಿದೆ. ಇದರೊಂದಿಗೆ ಫೈರ್ ಬ್ರ್ಯಾಂಡ್ ರಾಜ್ಯ ರಾಜಕೀಯಕ್ಕೆ ಬರೋದು ಕೂಡ ಕನ್ಫರ್ಮ್ ಆಗಿದೆ. Yes, fire brand Anantkumar Hegde ಅವರು ಇನ್ನು ಮುಂದೆ ಸ್ಟೇಟ್ ಪಾಲಿಟಿಕ್ಸ್ನಲ್ಲಿ ಆಕ್ಟಿವ್ ಆಗುವವರಿದ್ದಾರೆ. ಅಂದರೆ ರಾಜ್ಯ ರಾಜಕಾರಣದಲ್ಲಿ ಇನ್ನು ಮುಂದೆ ಅವರು ಮುಂದುವರಿಯಲಿದ್ದಾರೆ. ಇಲ್ಲಿಯವರೆಗೂ ಕೂಡ ಎಂ ಪಿ ಆಗಿ, ಕೇಂದ್ರ ಸಚಿವರಾಗಿ ಕೆಲಸ ಮಾಡಿದಂಥ ಅನಂತಕುಮಾರ್ ಹೆಗಡೆ ಅವರು ಈಗಿನಿಂದ, ಇವತ್ತಿನಿಂದಲೇ ರಾಜ್ಯ ರಾಜಕಾರಣದಲ್ಲಿ ತಮ್ಮ ಎರಡನೇ ಇನ್ನಿಂಗ್ಸ್ನ ಆರಂಭಿಸುವವರಿದ್ದಾರೆ. ಅಲ್ಲಿಗೆ ಅನಂತಕುಮಾರ್ ಹೆಗಡೆ ಅವರಿಗೆ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಟಿಕೆಟ್ ಕೈ ತಪ್ಪಿದೆ ಅನ್ನೋದು ಖಾತ್ರಿ ಆಗಿದೆ. ಅನಂತಕುಮಾರ್ ಹೆಗಡೆ ಅವರು ಕೂಡ ಒಪ್ಪಿಕೊಂಡಿದ್ದಾರೆ, ಹೈಕಮಾಂಡ್ನ ತೀರ್ಮಾನವನ್ನ ಒಪ್ಪಿಕೊಂಡಿದ್ದಾರೆ. ಆಗಲಿ, ನಾನು ರಾಜ್ಯ ರಾಜಕಾರಣದಲ್ಲಿ ಮುಂದುವರಿತೇನೆ, ಇಲ್ಲಿ ಬೇರೆಯವರಿಗೆ ಟಿಕೆಟ್ ಕೊಡಿ ಅನ್ನುವಂಥ ಸಲಹೆಯನ್ನ ಸ್ವತಃ ಅನಂತಕುಮಾರ್ ಹೆಗಡೆ ಅವರು ಕೊಟ್ಟಿದ್ದಾರೆ. ಹಾಗಾದರೆ ಯಾರಿಗೆ ಟಿಕೆಟ್? ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದ ಅನಂತಕುಮಾರ್ ಹೆಗಡೆ ಅವ್ರನ್ನ ರೀಪ್ಲೇಸ್ ಮಾಡುವವರು ಯಾರು? ಅಲ್ಲಿ ಯಾರನ್ನ ಕಣಕ್ಕಿಳಿಸಲಾಗುತ್ತೆ? ಹೈಕಮಾಂಡ್ ತಲೆಯಲ್ಲಿ ಯಾರಿದ್ದಾರೆ? ಯಡಿಯೂರಪ್ಪನವ್ರ ತಲೆಯಲ್ಲಿ ಯಾರಿದ್ದಾರೆ? ಸ್ವತಃ ಅನಂತಕುಮಾರ್ ಹೆಗಡೆ ಅವರು ಯಾರ ಹೆಸರನ್ನ ಶಿಫಾರಸು ಮಾಡಿದ್ದಾರೆ? ನೋಡಿ, ನಿಮಗೆ ಗೊತ್ತಿರಲಿ, ಯಡಿಯೂರಪ್ಪನವರು ಹೇಳಿದಂಥ ಒಂದೇ ಹೆಸರು ಅನಂತಕುಮಾರ್ ಹೆಗಡೆ ಅವ್ರದ್ದು. ಅವರು ಅನಂತಕುಮಾರ್ ಹೆಗಡೆ ಅವರೇ ಕ್ಯಾಂಡಿಡೇಟ್ ಆಗಬೇಕು ಅಂತ ಪಟ್ಟು ಹಿಡ್ಕೊಂಡು ನಿಂತಿದ್ರು. ಆದರೆ ಸ್ವತಃ ಹೈಕಮಾಂಡ್ ಇಲ್ಲ, ಅನಂತಕುಮಾರ್ ಹೆಗಡೆ ಅವರು ರಾಜ್ಯ ರಾಜಕಾರಣಕ್ಕೆ ಬರಲಿ, ಇಲ್ಲಿ ಈ ಬಾರಿ ಹೊಸ ಮುಖಕ್ಕೆ ಅವಕಾಶ ಕೊಡೋಣ ಅನ್ನುವಂಥ ಪ್ರಸ್ತಾಪವನ್ನು ಮಾಡಿದ್ರು. ಆಗ ಯಡಿಯೂರಪ್ಪನವರು ಅನಂತಕುಮಾರ್ ಹೆಗಡೆ ಅವ್ರ ಜೊತೆ ಮಾತನಾಡಿದ್ರು. ಕೇಂದ್ರದಿಂದಲೂ ಕೂಡ ಅನಂತಕುಮಾರ್ ಹೆಗಡೆ ಅವರಿಗೆ ಮೆಸೇಜ್ ಬಂತು. ಎಲ್ಲ ಕಮ್ಯುನಿಕೇಷನ್ಸ್ ಆದ ನಂತರ ಸ್ವತಃ ಅನಂತಕುಮಾರ್ ಹೆಗಡೆ ಅವರೇ ಯಡಿಯೂರಪ್ಪನವರಿಗೆ, ನನಗೆ ಈ ಬಾರಿ ಟಿಕೆಟ್ ಬೇಡ, ಕೇಂದ್ರ ನಾಯಕರ ಇಚ್ಛೆಯಂತೆ ನಾನು ರಾಜ್ಯ ರಾಜಕಾರಣಕ್ಕೆ ಮರಳುತ್ತೇನೆ ಅಂತ ಹೇಳಿದ್ರು. ನೋಡಿ, ಯಡಿಯೂರಪ್ಪನವರಿಗೆ ಅನಂತಕುಮಾರ್ ಹೆಗಡೆ ಅವರು ಡೆಲ್ಲಿಯಲ್ಲಿದ್ದರೆ ಒಳ್ಳೆಯದು ಅನ್ನಂಗಿತ್ತು. ಯಾಕಂದರೆ ನೋಡಿ, ಅವರು Hindu mass leader, no doubt in that. ಇವತ್ತು ನೀವೊಂದು ಪೋಲ್ ಹಾಕಿ ನೋಡಿ, ಬಿ ಜೆ ಪಿಯಿಂದ ಯಾರು ಮುಖ್ಯಮಂತ್ರಿ ಆಗಬೇಕು ಅಂತ ಅನಂತಕುಮಾರ್ ಹೆಗಡೆ ಅವರ ಹೆಸರೇ ಮುಂಚೂಣಿಯಲ್ಲಿರುತ್ತೆ. ಅದು ಆ ರೀತಿ ಬಂದಿದೆ ಅದು. ಹೀಗಾಗಿ ಯಡಿಯೂರಪ್ಪನವರಿಗೆ ವಿಜಯೇಂದ್ರಗೆ ಒಬ್ಬರು ಕಾಂಪಿಟೇಟರ್ ಬರೋದು ಬೇಕಾಗಿರಲಿಲ್ಲ. ಹೀಗಾಗಿ ಅವರು ಅನಂತಕುಮಾರ್ ಹೆಗಡೆ ಅವರ ಪರವಾಗಿ ಭಯಂಕರ ಲಾಬಿನೇ ಮಾಡಿದ್ರು. ಆದರೆ ಹೈಕಮಾಂಡ್ ಮಾತ್ರ ಗಟ್ಟಿ ನಿಲುವನ್ನು ತಾಳಿತ್ತು. ಹೀಗಾಗಿ ಅನಿವಾರ್ಯವಾಗಿ ಈಗ ಯಡಿಯೂರಪ್ಪನವರು ಕೂಡ ಒಪ್ಕೊಂಡಿದ್ದಾರೆ ಅನಂತಕುಮಾರ್ ಹೆಗಡೆ ಅವರ ಬದಲಿಗೆ ಬೇರೆಯವರಿಗೆ ಟಿಕೆಟನ್ನು ಕೊಡಲಿಕ್ಕೆ. ಯಾರಿಗೆ ಕೊಡೋದು ಟಿಕೆಟ್? ಮೊದಲು ಕೇಳಿದ್ದೆ ಅನಂತಕುಮಾರ್ ಹೆಗಡೆ ಅವರಿಗೆ, ನಿಮ್ಮ ಚಾಯ್ಸ್ ಯಾರು, ನೀವು ಹೇಳ್ದವರಿಗೆ ಟಿಕೆಟ್ ಕೊಡ್ತೀವಿ, ಯಾರಿಗೆ ಕೊಡೋದು ಅಂತ ಕೇಳಿದ್ರು. ಆಗ ಅನಂತಕುಮಾರ್ ಹೆಗಡೆ ಅವರು ಶಿಫಾರಸು ಮಾಡಿದಂಥ ಹೆಸರು ಶಶಿಭೂಷಣ್ ಹೆಗಡೆ ಅವ್ರದ್ದು. ನೋಡಿ, ಬಹಳಷ್ಟು ಹೆಸರುಗಳಿತ್ತು, ಆದರೆ ಅನಂತಕುಮಾರ್ ಹೆಗಡೆ ಅವರು ಶಶಿಭೂಷಣ್ ಹೆಗಡೆ ಹೆಸರು ಹೇಳಿದ್ರು. ನೋಡಿ, ಯಾರ್ಯಾರಿದ್ರು ರೇಸಲ್ಲಿ? ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿದ್ರು, Hariprakash Konemane, Chakravarthy Sulibele, even Sunil Naik ಅವರ ಹೆಸರು ಕೂಡ ಇತ್ತು. ಕೊನೆ ಮೂರು ದಿನ ಕೋಟಾ ಶ್ರೀನಿವಾಸ ಪೂಜಾರಿ ಅಥವಾ ಸುನಿಲ್ ನಾಯ್ಕ್ ಇಬ್ಬರ ಪೈಕಿ ಒಬ್ಬರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ತೀರ್ಮಾನಕ್ಕೆ ಬರಲಾಗಿತ್ತು. ಯಾಕಂದರೆ ಒ ಬಿ ಸಿಗೆ ಒಂದು ಟಿಕೆಟ್ ಕೊಡಲೇಬೇಕು ಅಂತ. ಆಗ ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಉಡುಪಿ ಚಿಕ್ಕಮಗಳೂರು ಆಯ್ಕೆ ಮಾಡಿಕೊಂಡಿದ್ರಿಂದ ಉತ್ತರ ಕನ್ನಡಕ್ಕೆ ಬರಲಿಲ್ಲ. ಈಗ ಉತ್ತರ ಕನ್ನಡಕ್ಕೆ ಯಾರು ಅನ್ನುವಂಥ ಪ್ರಶ್ನೆ ಉಳಿತು. ಈಡಿಗ ಸಮುದಾಯದ ಕೋಟ ಈಗ ಕೋಟಾ ಶ್ರೀನಿವಾಸ ಪೂಜಾರಿ ಅವರಿಗೆ ಹೋಯಿತು. ಹೀಗಾಗಿ ಇಲ್ಲಿ ಬ್ರಾಹ್ಮಣ ಸಮುದಾಯದವರಿಗೆ ಟಿಕೆಟ್ ಕೊಡೋದು ಅನ್ನೋದು ತೀರ್ಮಾನ ಆಯಿತು. ಆಗ anantkumar hegde ಅವರು ಶಶಿಭೂಷಣ್ ಹೆಗ್ಡೆ ಹೆಸರು ಹೇಳಿದ್ರು. ಆದರೆ ಹೈಕಮಾಂಡ್ ಒಪ್ಪಲಿಲ್ಲ ಅದನ್ನು. ಸರ್ವೆಯಲ್ಲಿ ಅವರ ಹೆಸರಿಲ್ಲ, ಸರ್ವೆಯಲ್ಲಿ ಯಾರ ಹೆಸರು ಇಲ್ಲವೋ ಅವರಿಗೆ ಟಿಕೆಟ್ ಕೊಡೋದಕ್ಕೆ ನಮ್ಮ ಸಹಮತ ಇಲ್ಲ ಅನ್ನೋ ಮಾತು ಹೇಳಿದ್ರು. ಇಷ್ಟಾದ ಮೇಲೆ ಟಿಕೆಟ್ಗಾಗಿ ಭಾರೀ ಲಾಬಿ ಮಾಡ್ತಾ ಇದ್ದಂಥ ಮತ್ತೊಬ್ಬರು ಪ್ರಮುಖರು ಯಾರಂದರೆ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು. ಸ್ಪೀಕರ್ ಆಗಿದ್ರು ಈ ಹಿಂದೆ. ಅವರು ಈ ಬಾರಿ ಎಮ್ ಎಲ್ ಎ ಕೂಡ ಸೋತಿದ್ದಾರೆ. ಸೊ ಅವರು ಬಹಳ ಪ್ರಯತ್ನದಲ್ಲಿದ್ದರು. ಆದರೆ ಯಡಿಯೂರಪ್ಪನವರು anantkumar hegde ಅವರ ಪರವಾಗಿದ್ದರಿಂದ ಕಾಗೇರಿಯವರಿಗೆ ಹಿನ್ನಡೆ ಆಗಿತ್ತು. ಆದರೆ ಕಾಗೇರಿಯವರು ಸಂಘ ಪರಿವಾರದ ನಾಯಕರ ಮೂಲಕ ಯಡಿಯೂರಪ್ಪನವರ ಮನವೊಲಿಸಿದ್ದಾರೆ ಈಗ ಅನ್ನುವಂಥದ್ದನ್ನು ಕಾಗೇರಿಯವರ ಆಪ್ತರು ಹೇಳ್ತಾ ಇದ್ದಾರೆ. ಯಡಿಯೂರಪ್ಪನವರು ನಿಜಕ್ಕೂ ಮನ ಬದಲಾಯಿಸಿದ್ದಾರಾ ಗೊತ್ತಿಲ್ಲ. ಆದರೆ ಕಾಗೇರಿಯವರು ಒಂದು ಕಾನ್ಫಿಡೆನ್ಸ್ನಲ್ಲಿದ್ದಾರೆ, ನನಗೇ ಟಿಕೆಟ್ ಸಿಗುತ್ತೆ ಅನ್ನುವಂಥ ಕಾನ್ಫಿಡೆನ್ಸ್ನಲ್ಲಿ ಅವರಿದ್ದಾರೆ. ಇನ್ನುಳಿದಂತೆ ಬೇರೆ ಯಾರ ಹೆಸರು ಅಷ್ಟು ಮುಂಚೂಣಿಯಲ್ಲಿಲ್ಲ. ಚಕ್ರವರ್ತಿ ಸೂಲಿಬೆಲೆ ಆಗಲಿ, ಹರಿಪ್ರಕಾಶ್ ಕೋಣೆಮನೆ ಆಗಲಿ, ಅವರ ಹೆಸರು ಮುಂಚೂಣಿ ಯಾದಿಯಲ್ಲಿ ಇಲ್ಲ. ಈಗ ಅಂತಿಮವಾಗಿ anantkumar hegde ಅವರು ಹೇಳಿರುವಂಥ ಶಶಿಭೂಷಣ್ ಹೆಗಡೆ ಹಾಗೂ ಕಾಗೇರಿ ಅವರ ಹೆಸರು ರೇಸಿಗೆ ಬಂತು. ಆ ಪೈಕಿ ಶಶಿಭೂಷಣ್ ಹೆಗಡೆ ಅವರ ಹೆಸರು ಸರ್ವೆಯಲ್ಲಿ ಇಲ್ಲದ ಕಾರಣ ಹೈಕಮಾಂಡ್ ಒಪ್ಪಿಲ್ಲ. ಕಾಗೇರಿ ಅವರ ಹೆಸರು ಚುನಾವಣಾ ಸಮಿತಿ ಸಭೆಯಲ್ಲಿ ಪ್ರಸ್ತಾಪ ಆಗುತ್ತೆ. ಒಂದು ವೇಳೆ ಹೈಕಮಾಂಡ್ ಒಪ್ಕೊಂಡಿದ್ದೇ ಆದರೆ, ಯಡಿಯೂರಪ್ಪನವರು ಒಪ್ಪಿದ್ದೇ ಆದರೆ, anantkumar hegde ಅವರು ಒಪ್ಪಿದ್ದಾದರೆ ಆಗ ಕಾಗೇರಿ ಅವರ ಹೆಸರು ಫೈನಲ್ ಆಗಬಹುದು. ಆದರೆ ಮುಖ್ಯವಾದ ಸುದ್ದಿ ಅದಲ್ಲ. ಟಿಕೆಟ್ ಬೇರೆ ಯಾರಿಗೂ ಆಗುತ್ತೆ, ಕಾಗೇರಿ ಅವರಿಗಾಗ್ಬೋದು ಅಥವಾ ಇನ್ನೊಬ್ರಿಗಾಗ್ಬೋದು. ಆದರೆ anantkumar hegde ಅವರು ರಾಜ್ಯ ರಾಜಕಾರಣಕ್ಕೆ ಬರುವಂತ ಮನಸ್ಸನ್ನ ಮಾಡಿದ್ದಾರೆ. anantkumar hegde ಅವರು ರಾಜ್ಯ ರಾಜಕೀಯಕ್ಕೆ ಬರಬೇಕು ಅನ್ನುವ ಕಾರಣಕ್ಕಾಗಿ ಹೈಕಮಾಂಡ್ ಬಹುತೇಕ ಈ ತೀರ್ಮಾನವನ್ನು ಕೈಗೊಂಡಿದೆ. ಯಾಕಂದ್ರೆ ಮುಂದೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ರಾಜ್ಯದಲ್ಲಿ ಮತ್ತೆ ಬಿಜೆಪಿ ಅಧಿಕಾರಕ್ಕೆ ಬರಬೇಕು ಅಂದ್ರೆ ಒಂದಷ್ಟು ಗಟ್ಟಿ ನಾಯಕತ್ವ ಬೇಕಾಗಿದೆ. ವಿಜಯೇಂದ್ರ ಅವರೊಬ್ಬರಿಗೆ ಎಲ್ಲವನ್ನು ಕೂಡ ಬಿಡಲಿಕ್ಕೆ ಬಿಜೆಪಿ ಹೈಕಮಾಂಡ್ ರೆಡಿ ಇಲ್ಲ. ಅದೇ ಕಾರಣಕ್ಕಾಗಿ ಸಿ ಟಿ ರವಿ ಅವ್ರನ್ನ ರಾಜ್ಯ ರಾಜಕಾರಣಕ್ಕೆ ತಂದಿರೋದು, ಅವರು ಕೂಡ ಫೈರ್ ಬ್ರ್ಯಾಂಡ್ ಅಂತ ಗುರುತಿಸ್ಕೊಂಡಿದ್ದಾರೆ. ಅದೇ ಕಾರಣಕ್ಕಾಗಿ ಪ್ರತಾಪ್ ಸಿಂಹ ಅವ್ರನ್ನ ರಾಜ್ಯ ರಾಜಕಾರಣಕ್ಕೆ ತರ್ತಿರೋದು, ಅವರು ಕೂಡ ಫೈರ್ ಬ್ರ್ಯಾಂಡ್. ಈಗ anantkumar hegde, ಹೀಗೆ ದಂಡು ದಂಡು ಫೈರ್ ಬ್ರ್ಯಾಂಡ್ಗಳು ಈಗ ರಾಜ್ಯ ರಾಜಕಾರಣಕ್ಕೆ ಬರ್ತಾ ಇದ್ದಾರೆ. ಪ್ರತಿಯೊಬ್ಬರೂ ಕೂಡ ಹಿಂದುತ್ವದ ಧನಿಯಾಗಿ ಕೆಲಸ ಮಾಡಿದಂಥವ್ರು, ಹಿಂದೂ ಕಾರ್ಯಕರ್ತರ ಹೃದಯ ಸಿಂಹಾಸನವನ್ನು ಅಲಂಕರಿಸಿರುವವರು, ಇವರೆಲ್ಲರೂ ಕೂಡ ಈಗ ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರಕ್ಕೆ ಟಕ್ಕರ್ ಕೊಡುವ ಸಲುವಾಗಿಯೇ ರಾಜ್ಯ ರಾಜಕಾರಣಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ಅಲ್ಲಿಗೆ ಲೋಕಸಭಾ ಚುನಾವಣೆಯ ನಂತರ ಅಖಾಡದಲ್ಲಿ, ರಣಕಣದಲ್ಲಿ ಒಂದು ಮದಗಜಗಳ ಯುದ್ಧ ಖಂಡಿತ. ಕೇವಲ ಚುನಾವಣೆಯಲ್ಲಿ ಮಾತ್ರ ಅಲ್ಲ ಮದಗಜಗಳ ಯುದ್ಧ, ಅದಾದ್ಮೇಲೆ ಶುರು ಆಗುತ್ತೆ. ಅಸಲಿ ಪಿಕ್ಚರ್ ಅಭಿ ಬಾಕಿ ಹೈ, ಇನ್ನೂ ಮುಗ್ದಿಲ್ಲ, ಈಗ ಶುರು ಆಗ್ತಾ ಇದೆ. ಎಲೆಕ್ಷನ್ ಅಷ್ಟೇ ಅಲ್ಲ, ಎಲೆಕ್ಷನ್ ಮುಗಿದ ಮೇಲೆ ನಿಜವಾದ ಪಿಕ್ಚರ್ ಸ್ಟಾರ್ಟ್ ಆಗುತ್ತೆ. ಆಗ ಬಿಡುತ್ತೆ ಪಿಕ್ಚರು. ನೋಡಿ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಒಂದು ಪ್ರಬಲವಾದ ಹೋರಾಟ ರಾಜ್ಯಾದ್ಯಂತ ಅಂತ ಇಲ್ಲಿವರೆಗೂ ಆಗಿಲ್ಲ ಒಂದು ವರ್ಷದಲ್ಲಿ. ಬಹುಶಃ ಈ ಚುನಾವಣೆಯ ನಂತರ ಅಂಥದ್ದೊಂದು ದೊಡ್ಡ ಹೋರಾಟಕ್ಕೆ ಈ ಫೈರ್ ಬ್ರಾಂಡ್ಗಳೆಲ್ಲ ಒಗ್ಗೂಡಿ ವೇದಿಕೆಯನ್ನ ರೆಡಿ ಮಾಡೋದು ಖಂಡಿತ. ಅದೇ ಕಾರಣಕ್ಕಾಗಿ B J P high command Pratap Simha ಅವ್ರನ್ನ, ಸಿ ಟಿ ರವಿ ಅವ್ರನ್ನ ಹಾಗೂ anantkumarhegde ಅವ್ರನ್ನ ಕೂಡ ಈಗ ರಾಜ್ಯ ರಾಜಕಾರಣಕ್ಕೆ ಎಳೆದು ತಂದಿದೆ. ಬಿಜೆಪಿ ಹೈಕಮಾಂಡ್ನ ಈ ತೀರ್ಮಾನ ರಾಜ್ಯ ಬಿಜೆಪಿ ಮತ್ತೆ ರಾಜ್ಯದಲ್ಲಿ ಅಧಿಕಾರದ ಚುಕ್ಕಾಣಿಯನ್ನು ಹಿಡಿಲಿಕ್ಕೆ ನೆರವಾಗುತ್ತಾ? ಬಿಜೆಪಿ ಹೈಕಮಾಂಡ್ನ ತೀರ್ಮಾನ ಸರಿನಾ? ಫೈರ್ ಬ್ರಾಂಡ್ಗಳನ್ನ ಸ್ಟೇಟ್ ಪಾಲಿಟಿಕ್ಸ್ಗೆ ತಂದದ್ದು ಸರಿಯಾದ ತೀರ್ಮಾನವಾ? ಏನ್ ಹೇಳ್ತೀರಿ? anantkumarhegde ಅವರು ಎಂ ಪಿ ಆಗಿ ಹೋಗ್ಬೇಕಾ ಅಥವಾ ರಾಜ್ಯ ರಾಜಕಾರಣಕ್ಕೆ ಬರಬೇಕಾ? ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.